ಪಾದಯಾತ್ರೆ ಹೊಂಟೇವ್ರಿ.
ಹಾಂ ರೀ, ಪಂಡರಪುರ ವಾರಿಗೆ ರೀ.
ವಾರಿಗೆ.
ಇನ್ನು ಮುಂದೆ ಕನಕದು ಎಂಟ್ರಿ ಕೊಡತ್ತೇನೆ ರೀ.
ಕನಕ ಎಲ್ಲಾರು ನಾ ಹೇಳಿದ ಅಭಿಮಾನಿಗಳು ಎಲ್ಲಾರು ನೀವು ಎಲ್ಲಾರು ಚಂದಂಗಿರ್ರಿ, ನಾ ಬರ್ತಕ ವೇಟ್ ಮಾಡ್ರಿ.
ಹಾಂ ರೀ. ಓಕೆ, ಅಂದ್ರೆ ಈಗ ಬಸು ಅಣ್ಣಗಳು ನೋಡ್ರಿ, ಕನಕ ಯಾವಾಗ ಬರ್ತಾರು ಮತ್ತು ಎಂದ ಬರ್ತಾರು, ಬರ್ತಾರೋ ಇಲ್ಲೋ, ಮತ್ತು ನಿಮಗೆ ಬಸ್ಸು ಅನ್ನಾಗ ಏನೇನು ಕ್ವಶನ್ ಕೇಳೋದೈತಿ ನೋಡ್ರಿ. ಎಲ್ಲರೂ ಈ ವಿಡಿಯೋದಾಗ ಆದಷ್ಟು ಕಮೆಂಟ್ ಮಾಡ್ರಿ. ಏನೇನು ಕೇಳೋರ್ದಿರಿ ನೀವು ಎಲ್ಲ ಅಭಿಮಾನಿಗಳು ಆದಷ್ಟು ಕಮೆಂಟ್ ಮಾಡ್ರಿ ಈ ವಿಡಿಯೋದಾಗ. ನಾ ಪ್ರತಿಯೊಂದೊಂದು ಕಮೆಂಟ್ ಅವ್ರಿಗೆ ಹೋಗಿ ಕ್ವಶನ್ ಕೇಳ್ತನು, ಆಲ್ಮೋಸ್ಟ್ ಎಲ್ಲ ಕ್ವಶನ್ ಕೇಳ್ತಾನ. ಅದಕ್ಕೆ ಜಾಸ್ತಿ ಕಮೆಂಟ್ ಮಾಡ್ರಿ. ಎಲ್ಲ ಅಭಿಮಾನಿಗಳು, ಎಷ್ಟು ಜನ ಅಭಿಮಾನಿಗಳು ಅದಿರಿ ನೋಡ್ರಿ, ಎಲ್ಲರೂ ಕಮೆಂಟ್ ಮಾಡ್ರಿ. ನಿಮಗೆ ಬಸ್ಸು ಅನ್ನಂಗೆ ಕೈಲಿ ಏನು ಕೇಳಿಸೋಳದೈತಿ, ಏನೇನು ಹೇಳ್ಸೋಳದೈತಿ ಅಂತೇಳಿ ಎಲ್ಲರೂ ಕಮೆಂಟ್ ಮಾಡ್ರಿ. ಒಂದೊಂದು ಕಮೆಂಟ್ ಎಲ್ಲ ನಾ ಪಿನ್ ಮಾಡಿ ಎಲ್ಲ ಬಸ್ಸು ಅನ್ನಾಗ ಹೋಗಿ ಕೇಳ್ತೀನಿ, ಕ್ವಶನ್ ಕೇಳ್ತನು. ಅದಕ್ಕೋಸ್ಕರ ಆದಷ್ಟು ಕಮೆಂಟ್ ಮಾಡ್ರಿ. ಮತ್ತು ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋಕ್ಕೆ ಮಿನಿಮಮ್ ಇಲ್ಲ ಅಂದ್ರಪ್ಪನ್ರಿ ಒಂದು ಎರಡು ನೂರು ಕಮೆಂಟ್ ಆಗಬೇಕ್ರಿ. ಎರಡು ನೂರು ಕಮೆಂಟ್ ಆದ ಗಜ್ಜಿಗೆಲೇನ ರೀ ನಾವು ವಿಡಿಯೋ ಮಾಡಿ ರೆಡಿ ಮಾಡಿ ನಿಮಗೆಲ್ಲ ಅಪ್ಲೋಡ್ ಮಾಡತ್ತೇನೆ ರೀ. ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ, ಈಗ ಎರಡು ಮೂರು ದಿನ ಬಸ್ಸು ಅನ್ನೋದು ಇಲ್ಲೇ ಹಿಂಗೆ ಪಾದಯಾತ್ರೆ ಒಳಗೆ ಹೊಂಟಿರ್ತಾರೆ. ನಾನು ಇದೇ ಸೈಡ್ ಅದೇನ್ರಿ, ನಾ ಮೂರು ಸೈಡ್ ಹೊಂಟರಿ ಬಸ್ಸು ಅನ್ನಗಳ್ರಿ. ಅದಕ್ಕೋಸ್ಕರ ನೀವು ಏನೇನು ನಿಮ್ಗೆ ಏನೇನು ಕೇಳ್ಕೊಳ್ಳೋದೈತಿ ನೋಡ್ರಿ ಬಸ್ಸು ಅನ್ನಂಗೆ ಕಡಿದಿಂದ ರೀ. ಕನಕ ಯಾವಾಗ ಬರ್ತಾರು, ಮತ್ತು ಯಾವಾಗ ಚಲೋ ಆಯಿತು, ಮತ್ತು ಕನ ಹೆಂಗೆ, ಕಮಿಟಿಗಳು ಹೆಂಗೆ ನಡ್ದಾವು, ಮತ್ತು ಹೆಂಗೆ ಏನೇನ, ಮತ್ತು ಮೋಸ ಹೆಂಗೆ ನಡೀತಿ, ಏನೇನು ಕೇಳೋದೈತಿ ನೋಡ್ರಿ. ಎಲ್ಲ ಕ್ವಶನ್, ಆಲ್ಮೋಸ್ಟ್ ಎಲ್ಲ ಕ್ವಶನ್ ಕಮೆಂಟ್ ಮಾಡೇ ಬಿಡ್ಬೇಕ್ರಿ ನೀವು. ಎಲ್ಲ ಅಭಿಮಾನಿಗಳು ಏನೇನು ಐತಿ ನೋಡ್ರಿ, ಎಲ್ಲರೂ ಕಮೆಂಟ್ ಮಾಡಬೇಕ್ರಿ. ಎಷ್ಟು ದೂರಿಂದ ಬರ್ತಾರೋ, ಏನ ಮೂರ್ನೂರು ಕಿಲೋಮೀಟ್ರ್ ಹೆಂಗೆ, ಎಷ್ಟು ಖರ್ಚ, ಮತ್ತು ಏನೇನ ವ್ಯವಸ್ಥೆ ಹೆಂಗಿರ್ತಿ ಎಲ್ಲ ಕೇಳಬೇಕಾದ್ರೆ ನಕ್ಕ ನಕ್ಕಿ ಕಮೆಂಟ್ ಮಾಡಬೇಕ್ರಿ ಈ ವಿಡಿಯೋಕ್ರಿ. ಈ ವಿಡಿಯೋಗೆ ಎರಡು ನೂರು ಕಮೆಂಟ್ ಮಾಡಬೇಕ್ರಿ. ಎರಡು ನೂರು ಕ್ವಶನ್ ಹೋಗಿನ ಕೇಳಬೇಕ್ರಿ ಬಸವನಾಗ್ರಿ. ಅದಕ್ಕೋಸ್ಕರ ಆಲ್ಮೋಸ್ಟ್ ಎರಡು ನೂರು ಕಮೆಂಟ್ ಮಾಡಬೇಕ್ರಿ ಈ ಕಮೆಂಟ್ ಸೆಕ್ಷನ್ದಾಗ ರೀ. ಆಲ್ಮೋಸ್ಟ್ ಕೇಳ್ರಿ ನೀವು ಹೆಂಗೆ ಏನ ಬಸವನ ಏನೇನು ಕ್ವಶನ್ ಕೇಳೋದೈತಿ ನೋಡ್ರಿ, ಎಲ್ಲರೂ ಕಮೆಂಟ್ ಮಾಡಬೇಕ್ರಿ, ನಕ್ಕಿ ಕಮೆಂಟ್ ಮಾಡಬೇಕ್ರಿ. ಹಂಗೆ ಮತ್ತು ನಕ್ಕಿ ಸಬ್ಸ್ಕ್ರೈಬ್ ಮಾಡಬೇಕ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಮುಂದಿನ ವಿಡಿಯೋ ಏನಿರುತ್ತೆ ನೋಡ್ರಿ, ಈ ವಿಡಿಯೋಕ್ಕೆ ಯಾವಾಗ ದೋನ್ಶಿ ಕಮೆಂಟ್ ಆಗ್ತಾವ ನೋಡ್ರಿ, ನೆಕ್ಸ್ಟ್ ಪಾರ್ಟ್ ನೆಕ್ಸ್ಟ್ ಮುಂದಿನ ವಿಡಿಯೋನ ಬಸವಣ್ಣನ ಮ್ಯಾಗ ನೀವು ಏನೇನು ಕ್ವಶನ್ ಕೇಳಿರ್ತೀರಿ ನೋಡ್ರಿ, ಕನಾ ಕಮಿಟಿ ಮತ್ತು ಯಾವಾಗ ಬರ್ತಾರೋ ಏನೇನು ಅಂತ ಹೇಳ್ರಿ, ಅದ್ರ ಮ್ಯಾಗ ನಾ ವಿಡಿಯೋ ಮಾಡ್ತೇನೆ ರೀ. ಮತ್ತೇನಿಲ್ರಿ, ತಿಂಡಿ ಅಂದ್ರೆ ತಿಂಡಿ ರೀ, ಮಾತಂದ್ರೆ ಮಾತರಿ, ನನ್ನ ಮಾತು ಒಟ್ಟ ಸುಳ್ಳಾಗಂಗಿಲ್ಲ ರೀ. ಆಲ್ಮೋಸ್ಟ್ ನಾ ಮಾಡತ್ತೇನೆ ರೀ, ನೀವು ಕಂಪ್ಲೀಟ್ ಮಾಡ್ರಿ, ನಾನು ಮಾಡತ್ತೇನೆ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತೇನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ವಿಡಿಯೋ ಆದಷ್ಟು ಶೇರ್ ಮಾಡೋದ್ರಿಂದ ರೀ ನಿಮ್ಮ ಈಗ ಸದ್ಯ ಹೇಳ್ಬೇಕಂದ್ರೆ ರೀ, ಅರ್ಜುನ್ ಮಹೀಂದ್ರ ಫುಲ್ ಒಂದು ಟೈಮ್ದಾಗ ಕಂದಾಗ ಧೂಳು ಎಬ್ಸಿದ ಪಾಮಲದಿನ್ನಿ ಜಗದಂಬ ಅಂತ ಹೇಳಿ ರೆಕಾರ್ಡ್ ಮಾಡೈತ್ರಿ. ಆ ಟ್ರ್ಯಾಕ್ಟರ್ಗೆ ಭಾಳ ಅಂದ್ರೆ ಭಾಳ ಅಭಿಮಾನಿ ಬಳಗ ಭಾಳ ಐತ್ರಿ. ಇನ್ಸ್ಟಾಗ್ರಾಮ್ದಾಗ ಅಲ್ಲಿ ಎಲ್ಲಿ ಹೋದಲ್ಲಿ ಕಂದಾಗ ಅಲ್ಲಿ ಅಭಿಮಾನಿ ಜನಸಾಗರನ ಐತಿ ಅಂತ ಹೇಳ್ಬೋದ್ರಿ. ಆ ಜನಸಾಗರ ಪವರ್ ಏನೈತಿ ಅಂತ ಹೇಳ್ರಿ, ಈ ಕಮೆಂಟ್ ಸೆಕ್ಷನ್ದಾಗ ತೋರಿಸ್ರಿ, ಈ ವಿಡಿಯೋ ಶೇರ್ ಮಾಡೋದಾಗ ತೋರಿಸ್ರಿ, ಸಬ್ಸ್ಕ್ರೈಬ್ ಮಾಡೋದ್ರೊಳಗೆ ತೋರಿಸ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಈಗ ನೆಕ್ಸ್ಟ್ ಮುಂದಿನ ವಿಡಿಯೋ ಅದ ಬರುತ್ತೆ ನೋಡ್ರಿ.
ಎಲ್ಲರೂ ಆಲ್ಮೋಸ್ಟ್ ಕಮೆಂಟ್ ಮಾಡಬೇಕ್ರಿ. ಈಗ ಸದ್ಯ ಈಗ ಸದ್ಯ ಕಮೆಂಟ್ ಕಂಪ್ಲೀಟ್ ಮಾರ ನಾ ಸದ್ಯ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡತ್ತೇನ್ರಿ. ಎಲ್ಲ ಭಾಳ ಏನಿಲ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಒಂದು ಎರಡು ನೂರು ಕಮೆಂಟ್ ಮಾಡಿರಿ. ಮತ್ತು ನೀವು ಕ್ವಶನ್ ಕೇಳ್ಬೇಕ್ರಿ. ನಾ ಈ ಅಲ್ಲಿ ಅನ್ನಗಳಿಗೆ ಹೋಗಿ ಏನಂತ ಕೇಳ್ಬೇಕು ಹೇಳ್ರಲ್ಲ. ನೀವು ಆಲ್ಮೋಸ್ಟ್ ಕ್ವಶನ್ಗಳು ಕೇ ಕಮೆಂಟ್ ಮಾಡಿರಿ, ನಾ ಹೋಗಿ ಕೇಳಕ್ಕೆ ಆದಷ್ಟು ಟ್ರೈ ಮಾಡ್ತೇನೆ ರೀ. ಮತ್ತು ರೀ ಮತ್ತು ಮುಂದೆ ಯಾರ್ದು ವಿಡಿಯೋ ಮಾಡ್ಬೇಕಂತ ಹೇಳಿ ಅದನ್ನು ಕಮೆಂಟ್ ಮಾಡಿರಿ. ಈಗ ಮೇನ್ ಏನೈತಿ ನೋಡಿ ಕಾನ್ಸೆಪ್ಟ್ ರೀ, ಪಾಮಲದಿನ್ನಿ ಜಗದಂಬ ತ್ರಿಬಲ್ ಫೈವ್ ಅರ್ಜುನ್ ಮಹೇಂದ್ರ ಬ್ರ್ಯಾಂಡ್ ಕನಕ್ ಯಾಕೆ ಬರುವಲ್ತು ಮತ್ತು ಬಸವನಾಗ ಏನೇನು ನೀವು ಕ್ವಶನ್ ಕೇಳೋರ್ದಿರಿ, ಎಲ್ಲ ಅಭಿಮಾನಿಗಳ ನಕ್ಕಿ ಕಮೆಂಟ್ ಮಾಡ್ಬೇಕ್ರಿ. ಮತ್ತು ರೀ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಾ ಏನು ಸುಳ್ಳು ಹೇಳಂಗಿಲ್ಲ ರೀ, ಮಾತಂದ್ರೆ ಮಾತ್ರಿ. ನಾ ಎಲ್ರಿ ಸುಳ್ಳು ಈಗ ನೀವು ಕಮೆಂಟ್ ಮಾಡಿರಿ, ನಾ ವಿಡಿಯೋ ಮಾಡ್ಲಿಕ್ರೆ ನನ್ನ ಅನ್ಸಬ್ಸ್ಕ್ರೈಬ್ ಮಾಡಿರಿ, ನಾನು ಏನು ವಿಡಿಯೋಗಳು ನೋಡಕ್ಕೆ ಹೋಗ್ಬೇಡ್ರಿ. ಮಾತಂದ್ರೆ ಮಾತಾಡ್ರಿ, ತಿಂಡಿ ಅಂದ್ರೆ ತಿಂಡಿ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ನಾವು ಫುಲ್ ತಿಂಡಿಲೆ ಒಂದು ಟೈಮ್ದಾಗ ಕನ್ನದಾಗ ಧೂಳು ಎಬ್ಬಿಸಿದ ಪಾಮಲದಿನ್ನಿ ಜಗದಂಬ ಅಂತ ಹೇಳ್ರಿ. ನಮ್ಮ ಬಸವನಾರಿ ಮತ್ತು ಗಜೋನಾರಿ ಎಲ್ಲ ಪಾಮಲದಿನ್ನಿ ಹಿಡಿದ್ರಿ ಪಂಡರ್ಪುರ ವಾರಿಗೋಸ್ಕರ ಪಾದಯಾತ್ರೆ ತಗೊಂಡ ಎಲ್ಲಾರು ಹೊಂಟಾರ ನೋಡ್ರಿ. ಅದಕ್ಕೋಸ್ಕರ ಮಾತಾಡ್ಸುನು ಬರ್ರಿ ಅನ್ನಗಳಿಗೆ ರೀ. ನೋಡ್ರಿ ಪಾಮಲದಿನ್ನಿದಿಂದ್ರಿ ಪಾದಯಾತ್ರೆ ಹೊಂಟಾರ ನೋಡ್ರಿ. ಅನ್ನಾರ ನಮಸ್ಕಾರ ರೀ, ಎಲ್ಲ ಆರಾಮಿದ್ರಣ್ಣ?
ನಮಸ್ಕಾರ, ಆರಾಮದ್ರಿ.
ನೋಡ್ರಿ ಈಗ ಪಾದಯಾತ್ರೆ ತಗೊಂಡು ಹೊಂಟಾರ ನೋಡ್ರಿ.
ಪಾದಯಾತ್ರೆ ಹೊಂಟೇವ್ರಿ.
ಹಾಂ ರೀ, ಪಂಡರ್ಪುರ ವಾರಿಗೆ ರೀ.
ವಾರಿಗೆ.
ಇನ್ನು ಮುಂದೆ ಕನಕದು ಎಂಟ್ರಿ ಕೊಡ್ತೇನೆ ರೀ.
ಕನಕ ಎಲ್ಲಾರು ನಾ ಹೇಳಿದೇನೆ, ಅಭಿಮಾನಿಗಳು ಎಲ್ಲಾರು ನೀವು ಎಲ್ಲಾರು ಚಂದಂಗಿರ್ರಿ, ನಾ ಬರ್ತಕ ವೇಟ್ ಮಾಡ್ರಿ.
ಹಾಂ ರೀ, ಓಕೆ. ಅಂದ್ರೆ ಗಜುವನಾರ ನೀವು ಎಂಟ್ರಿ ಕೊಡ್ತೀರಿ ಒಟ್ಟ ರೀ.
ಹಾ, ನಾವು ಹೊಂಟ್ರಿ.
ಈಗ ಗಜುವನ ಸಕಟ ಹೊಂಟಾರಿ ಅಂದ್ರೆ ಎಲ್ಲ ಅನ್ನಗಳ ಸಕಟ್ರಿ ಹೊಂಟಾರಿ, ಪಂಡರ್ಪುರ ವಾರಿಗೆ ಹೊಂಟಾರಿ. ಅಂದ್ರಿ ನಮ್ಮ ನಮ್ಮ ಕಡೆಯಿಂದ ರೀ ನಮ್ಮ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳ ಕಡೆ ವತಿದಿಂದ ರೀ ಪಾದಯಾತ್ರೆ ಅದ್ದೂರಿಯಾಗಿ ಆಗಲತ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಮತ್ತೇನು ರೀ, ಚಲೋದಮ್ಗೆ ಹೋಗಿ ಬರೋಣ ರೀ.
ನಮಸ್ಕಾರ.